S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಾರ್ವಜನಿಕ ಸಂಪತ್ತು ಕೊಳ್ಳೆ ಹೊಡೆಯುತ್ತಿರುವ ಕಾರ್ಪೊರೇಟ್ ವಿರುದ್ಧ ಎಸ್ ಕೆ ಎಂ ಪ್ರತಿಭಟನೆ. ತಮ್ಮ ನೆಚ್ಚಿನ ಉಪನ್ಯಾಸಕರಿಗೆ ಸನ್ಮಾನ ಮಾಡದ್ದಕ್ಕಾಗಿ ವಿದ್ಯಾರ್ಥಿಗಳಿಂದ ಗಲಾಟೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಆಗಸ್ಟ್ ಹನ್ನೆರಡರಂದು ಬೃಹತ್ ಪ್ರತಿಭಟನೆ. ಕೃಷ್ಣದೇವರಾಯ ಶಿಕ್ಷಣ ಸಂಸ್ಥೆಯಿಂದ ಪಿ ವಿ ರಾವ್ ದಂಪತಿಗಳಿಗೆ ಗೌರವ ಸನ್ಮಾನ. ಆಗಸ್ಟ್ ಹದಿಮೂರು ಮಂಗಳವಾರದಂದು ತಾಲೂಕು ಮಟ್ಟದ ಭಾಷಣ ಸ್ಪರ್ಧೆ.
ವಾರ್ತೆಗಳ ವಿವರ. ದೇಶದ ರೈತರ, ಕಾರ್ಮಿಕ ವರ್ಗದ ಶ್ರಮವನ್ನು ದೋಚುವ ಹಾಗೂ ಸಾರ್ವಜನಿಕ ಸಂಪತ್ತನ್ನು ಕೊಳ್ಳೆ ಹೊಡೆಯುವ ಬಹುರಾಷ್ಟ್ರ ಕಂಪನಿಗಳಿಗೆ ಬಹುರಾಷ್ಟ್ರೀಯ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಎನ್ನುವ ವಿನೂತನ ಪ್ರತಿಭಟನಾ ಕಾರ್ಯಕ್ರಮವನ್ನು ಇಂದು ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆ ಬಹುರಾಷ್ಟ್ರೀಯ ಕಂಪನಿಗಳ ಭೂತ ಸುಡುವ ಮೂಲಕ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು.
ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನಾಕಾರರು ಮಹಾತ್ಮ ಗಾಂಧಿ ವೃತ್ತದಲ್ಲಿ ಬಹುರಾಷ್ಟ್ರೀಯ ಕಂಪನಿಯ ಭೂತ ಸುಡುವ ಮೂಲಕ ಬಹುರಾಷ್ಟ್ರೀಯ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಎನ್ನುವ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ರೈತ ಮುಖಂಡರಾದ ಶರಣಪ್ಪ ಮಳ್ಳಿ, ಬಿ ಲಿಂಗಪ್ಪ, ನಾಗರಾಜ್ ಪೂಜಾರ್, ಬಸವರಾಜ ಹೆರ್ದಿಯಾಳ್, ರೈತರು ಶ್ರಮಪಟ್ಟು ಬೆಳೆದ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಸಿಗುತ್ತಿಲ್ಲ. ಸಿಕ್ಕ ಬೆಂಬಲ ಬೆಲೆಗೆ ನೂರಾರು ಕಟ್ಟಳೆಗಳು. ಇದರ ವಿರುದ್ಧ ದೆಹಲಿಯಲ್ಲಿ ನಡೆದ ಐತಿಹಾಸಿಕ ರೈತ ಹೋರಾಟ ಬಗ್ಗು ಬಡಿಯಲು ಕೇಂದ್ರದ ಬಿಜೆಪಿ ಸರ್ಕಾರ ಮಾಡಿದ ರೈತ ಅವಮಾನ, ರಸ್ತೆಗೆ ಮುಳ್ಳು, ಜಲಫಿರಂಗಿ ಇದೆಲ್ಲವನ್ನೂ ಸಹಿಸಿದ ರೈತ ಹೋರಾಟಗಾರರು ಛಲ ಬಿಡದೆ ಹೋರಾಟ ಮುಂದುವರಿಸಿ ಏಳು ನೂರಕ್ಕೂ ಹೆಚ್ಚು ರೈತರು ಬಲಿಯಾದರು. ಕೊನೆಗೆ ಸರ್ಕಾರ ರೈತರ ಹೋರಾಟಕ್ಕೆ ಮಣಿದು ನಾಲ್ಕು ರೈತ ವಿರೋಧಿ ಕಾನೂನು ಹಿಂಪಡೆಯಿತು ಮತ್ತು ಎಂಎಸ್ಪಿ ಕಾನೂನಾತ್ಮಕವಾಗಿ ಜಾರಿ ಕುರಿತು ಭರವಸೆ ನೀಡಿತ್ತು. ಆದರೆ ಇದುವರೆಗೂ ಜಾರಿ ಮಾಡಿಲ್ಲ. ಕೃಷಿ ಕ್ಷೇತ್ರವನ್ನು ಕಾರ್ಪೊರೇಟ್ ಕಂಪನಿಗಳ ಮಡಿಲಿಗೆ ಹಾಕುವ ಕಾನೂನು ಜಾರಿ ಮಾಡುತ್ತಿದೆ. ಬೀಜ ಗೊಬ್ಬರಕ್ಕೆ ನೀಡುವ ಸಬ್ಸಿಡಿ ಹಣ ಕಡಿತ ಮಾಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಮೀನ್ ಪಾಸ್ ದಿದ್ದಿಗಿ, ರಾಮಯ್ಯ ಜವಳಗೇರ, ಬಸವಂತರಾಯಗೌಡ ಕಲ್ಲೂರ್, ರಮೇಶ್ ಪಾಟೀಲ್ ಬೇರ್ಗಿ, ಚಂದ್ರಶೇಖರ್ ಗೊರೆಬಾಳ್, ಡಿಎಚ್ ಕಂಬಳಿ, ಸಮದ್ ಚೌಧರಿ, ಬಸವರಾಜ್ ಬಾದರ್ಲಿ, ಬಸವರಾಜ್ ಅಂಚಿನಾಳ್, ಎಸ್ ದೇವೇಂದ್ರಗೌಡ ಸೇರಿದಂತೆ ಅನೇಕರಿದ್ದರು.
ಅವರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಸಹಾಯಧನ ಕೊಟ್ಟರು. ದೇಶದಲ್ಲಿ ಕೇವಲ ಹತ್ತು ವರ್ಷಗಳಲ್ಲಿ ಒಂದು ನೂರ ಹನ್ನೆರಡು ಲಕ್ಷ ಕೋಟಿ ಸಾಲ ಜಾಸ್ತಿ ಮಾಡಿದ್ರು. ಅಂದ್ರೆ ಇವರು ಸಾಧನೆ ಏನು? ಬರೇ ಕಂಪನಿಗಳ ಸಾಧನೆ, ಗುಲಾಮಗಿರಿ ಸಾಧನೆ. ಇನ್ನ ಒಂದು ಏನು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಏನು ಬಕೆಟ್ ಅಂತ ಕೆಲಸ ಮಾಡ್ತಾ ಇದ್ದೀರಿ ಪ್ರಧಾನಮಂತ್ರಿಗಳೇ. ಈ ವಿಚಾರಕ್ಕಾಗಿ ನೀವು ಆಲೇ ಮೊನ್ನೆ ಚುನಾವಣೆಯಲ್ಲಿ ಅರ್ಧ ಪ್ರಧಾನಮಂತ್ರಿಗಳಾಗಿದ್ದೀರಿ. ಮೊದಲೆಲ್ಲ ಬಹುಮತ ಬಂದಿದ್ದೀರಿ, ಈ ಮೊನ್ನೆ ಅರ್ಧ ಅರ್ಧ ಆಗಿದ್ದೀರಿ. ಇನ್ನು ಮುಂದೆ ಚುನಾವಣೆ ಏನಾದ್ರು ಬಂದ್ರೆ ನೀವು ಪೂರಾ ಜೀರೋ ಆಗ ಕಾಲ ಸಮಯ ದೂರ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ದೇಶವನ್ನ ನೀವು ಅಭಿವೃದ್ಧಿ ಅಂತ ಸಾಗ್ತಾ ಇಲ್ಲ, ಬರೇ ಖಾಸಗಿ ಸಾಗ್ತಾ ಇದ್ದೀರಿ.
ದೇಶ ದಿವಾಳಿ ಆಗ್ತಾ ಇದೆ, ರೈತರ ಆತ್ಮಹತ್ಯೆಗಳು ದಿನ ದಿನ ದಿನಕ್ಕೆ ಹೆಚ್ಚಾಗ್ತವೆ, ದೇಶದಲ್ಲಿ ಅಶಾಂತಿ ಜಾಸ್ತಿ ಆಗ್ತಾ ಇದೆ. ಇದನ್ನೇ ಜಾತೀಯತೆಯಿಂದ ನೀವೇನು ದೇಶನ ಹೊಡೆದಾಡ್ತಾ ಇದ್ದೀರಿ, ಹೀಗಾಗಿ ನೀವು ಜಾತೀಯತೆಯಿಂದ ದೇಶ ಆಳೋದನ್ನ ಮೊದಲು ಬಿಡ್ರಿ. ದೇಶ
ಮತ್ತೇನಂತಾನಂದ್ರೆ ನಮ್ ದೇಶ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರೆ ನಲವತ್ತೇಳು ಹತ್ತೊಂಬತ್ತು ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿ ತನಕ ನೀವೆಲ್ಲ ಕಾಯಿರಿ ಅಂದ್ರೆ ಅಷ್ಟಕ್ಕೆ ಇವೆಲ್ಲ ಸತ್ತು ಹೋತ್ರಿ ಅಂತ ಹೋಗ್ಬಿಟ್ಟು. ಇದು ಯಾವ ದೇಶದ ದೇಶ ಪ್ರೇಮಿ ಸರ್ಕಾರ ಬಿಜೆಪಿ ಏನೈತೆ, ಅದು ಬಹುರಾಷ್ಟ್ರೀಯ ಕಂಪನಿಗಳಿಗೆ.
ಸಿಂಧನೂರಿನ ಪದವಿ ಕಾಲೇಜಿನಲ್ಲಿ ನಡೆದ ಸುವರ್ಣ ಮಹೋತ್ಸವ ಸಂದರ್ಭದ ಕಾರ್ಯಕ್ರಮದ ಅಂಗವಾಗಿ ಹೊರತಂದ ಸುವರ್ಣ ಸಿಂಧೂರ ವಿಶೇಷ ಸಂಚಿಕೆ ಬಿಡುಗಡೆ ಸಮಾರಂಭದಲ್ಲಿ ಕೆಲವರಿಗೆ ಮಾತ್ರ ಸನ್ಮಾನ ಮಾಡಿದ್ದು ವಿದ್ಯಾರ್ಥಿಗಳ ಸಿಟ್ಟಿಗೆ ಕಾರಣವಾಗಿ ಪ್ರತಿಭಟನೆ ನಡೆದಿದೆ.
ಯಾವುದೇ ಕಾರ್ಯಕ್ರಮ ನಡೆಯುವಾಗ, ಆಮಂತ್ರಣ ಪತ್ರಿಕೆ ಮಾಡುವಾಗ, ಕಾರ್ಯಕ್ರಮ ರೂಪುರೇಷೆ ಮಾಡುವಾಗ ಸಂಬಂಧಪಟ್ಟವರು ಹೆಚ್ಚು ಜಾಗೃತ ವಹಿಸಬೇಕು. ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದಾಗಿದ್ದರೂ ಸಂಪಾದಕರ ಹೆಸರು ಕನಿಷ್ಠ ಉಪಸ್ಥಿತಿಯಲ್ಲೂ ಹಾಕಿಲ್ಲದಿರುವುದು ಎಷ್ಟು ಸರಿ? ಹಾಗೂ ಬಡ್ತಿ ಹೊಂದಿದ ಎಲ್ಲರಿಗೂ ಇಂತಹ ಕಾರ್ಯಕ್ರಮದಲ್ಲಿ ಅವರನ್ನು ಗೌರವಿಸದೆ ಕೆಲವರನ್ನು ಗೌರವಿಸಿದ್ದು ಎಷ್ಟು ಸರಿ? ಇದಕ್ಕೆ ಕಾಲೇಜಿನ ಮುಖ್ಯಸ್ಥರಾದ ಪ್ರಾಂಶುಪಾಲರು ಉತ್ತರಿಸಬೇಕು. ಇನ್ನು ಕಾಲೇಜ್ ಅಭಿವೃದ್ಧಿ ಸಮಿತಿ ಕೇವಲ ಕಾರ್ಯಕ್ರಮದ ಅತಿಥಿ ಸ್ಥಾನಕ್ಕೆ ಮಾತ್ರ ಸೀಮಿತನಾ ಅಥವಾ ಇಂತಹ ವಿಷಯಗಳ ಬಗ್ಗೆ ಗಮನ ಹರಿಸಿಲ್ಲ? ಕಾರ್ಯಕ್ರಮದ ಕುರಿತು ಮುಂಚೆಯೇ ಯಾಕೆ ಮಾಹಿತಿ ಪಡೆದಿಲ್ಲ? ಇವರು ಈ ಘಟನೆ ಘಟಿಸಲು ಪರೋಕ್ಷ ಕಾರಣ ಅಂದರೂ ತಪ್ಪಲ್ಲ. ಪ್ರತಿಯೊಬ್ಬರಿಗೂ ಅವರದೇ ಆದ ಶಿಷ್ಯವೃಂದ ಇದ್ದೇ ಇರುತ್ತದೆ. ತಮ್ಮ ನೆಚ್ಚಿನ ಉಪನ್ಯಾಸಕರಿಗೆ ಅವಮಾನ ಮಾಡಿದರೆ ಯಾವ ವಿದ್ಯಾರ್ಥಿ ತಾನೇ ಸುಮ್ಮನಿರಲು ಸಾಧ್ಯ? ಲಕ್ಷಗಟ್ಟಲೆ ಸಂಬಳ ಪಡೆಯುವ ಪದವಿ ಕಾಲೇಜಿನ ಉಪನ್ಯಾಸಕರುಗಳು ತಮ್ಮ ಅಸ್ತಿತ್ವ ಸ್ಥಾಪನೆ ಮಾಡುವುದನ್ನು ಬಿಟ್ಟು ಕಾಲೇಜು ಅಭಿವೃದ್ಧಿ ಕಡೆಗೆ ಗಮನ ಹರಿಸಬೇಕು. ಬಹುಪರಾಕ್ ಸಂಸ್ಕೃತಿಯಿಂದ ದೂರ ಇದ್ದಷ್ಟು ಒಳ್ಳೆಯದು. ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಬೇಕಾದವರೇ ರಾಜಕೀಯ ನಾಯಕರಂತೆ ವರ್ತಿಸುತ್ತಿರುವುದು ಕಣ್ಣಿಗೆ ಕಾಣಿಸುತ್ತಿದೆ. ಇದನ್ನು ಸರಿಪಡಿಸಬೇಕಾದವರು ಕಾಲೇಜಿನ ಮುಖ್ಯಸ್ಥರಾದ ಪ್ರಾಂಶುಪಾಲರು ಮತ್ತು ಕಾಲೇಜು ಅಭಿವೃದ್ಧಿ ಮಂಡಳಿಯವರು. ಇನ್ನು ಮುಂದಾದರೂ ಮುಂದೆ ಇಂತಹ ಘಟನೆಗಳು ಸಂಭವಿಸದಂತೆ ಜಾಗೃತ ವಹಿಸುವುದು ಅವಶ್ಯ ಅನ್ನುವುದು ಬಹುತೇಕ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಅನಿಸಿಕೆ.
ಸರ್ಕಾರದಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಆಗಸ್ಟ್ ಹನ್ನೆರಡರಂದು ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿವಸದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷೆ ಮಾನಮ್ಮ ನಾಯಕ್ ಕರೆ ಕೊಟ್ಟರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಎರಡು ಸಾವಿರದ ಹದಿನೇಳರವರೆಗೆ ನೇಮಕವಾದ ಶಿಕ್ಷಕರನ್ನು ಒಂದರಿಂದ ಏಳನೇ ತರಗತಿಗೆ ಸೀಮಿತಗೊಳಿಸಬೇಕು, ಒಂದರಿಂದ ಐದನೇ ತರಗತಿಗೆ ಪರಿಗಣಿಸಬೇಕು, ಜ್ಯೇಷ್ಠತಾ ಸೇವೆ ಆಧಾರದ ಮೇಲೆ ಬಡ್ತಿ ನೀಡಬೇಕು, ಸಿ ಆ್ಯಂಡ್ ಆರ್ ರೂಲ್ ಇದು ಅವೈಜ್ಞಾನಿಕವಾಗಿದೆ, ಇದನ್ನು ಕೈಬಿಡಬೇಕೆಂಬ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದರು. ರಾಜ್ಯದಾದ್ಯಂತ ಪ್ರತಿ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ಸಿಂಧನೂರು ತಾಲೂಕಿನಿಂದ ಆರುನೂರ ಎಪ್ಪತ್ತೆರಡು ಶಿಕ್ಷಕರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದೇವೆ. ಈಗಾಗಲೇ ಈ ವಿಷಯದ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿ ತಿಳಿಸಿದ್ದೇವೆ. ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಶಿಕ್ಷಕರು ಸರ್ಕಾರಕ್ಕೆ ಒತ್ತಾಯ ಮಾಡಲಿದ್ದೇವೆ ಎಂದು ಸಂಘಟನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಲಿಂಗಪ್ಪ ಮುರಳಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ್ ಕುಲಕರ್ಣಿ, ಉಪಾಧ್ಯಕ್ಷೆ ಅಂಬಮ್ಮ, ಸಂಘಟನೆ ಕಾರ್ಯದರ್ಶಿ ಹುಸೇನ್ ಬಾಷಾ, ಸಹ ಕಾರ್ಯದರ್ಶಿಗಳಾದ ತೀರ್ಥನ್ಗೌಡ, ಸುಧಾ ಎನ್ ಸಿ, ನಿರ್ದೇಶಕರಾದ ಅಶೋಕ್ ಗಾಜಿ, ಜ್ಯೋತಿಲಕ್ಷ್ಮಿ, ವೀರೇಶ್ ಸಾಸಲಮರಿ, ಅಮರೇಶ್, ಆದೇಶ್, ಸರ್ವಮಂಗಳ, ಮಂಜುನಾಥ್, ಶಂಕರ್, ಬೀರೇಶ್ ಸೇರಿದಂತೆ ಅನೇಕ ಶಿಕ್ಷಕರು ಪತ್ರಿಕಾಗೋಷ್ಠಿಯಲ್ಲಿದ್ದರು.
ಬಿ ಎಡ್ ಆದವ್ರನ್ನ ನಮ್ಮನ್ನ ಸೇವಾ ಜ್ಯೇಷ್ಠತೆಯೊಂದಿಗೆ ವಿಲೀನಗೊಳಿಸ್ರಿ ಅಂತ ಕೇಳಕತ್ತೀವಿ ನಾವು. ನಾವು ಹೆಚ್ಚಿಂದ ಏನೂ ಕೇಳ್ತಾರ, ಸೇವಾ ಜ್ಯೇಷ್ಠತೆ ವಿಲೀನಗೊಳಿಸಿ ನಮ್ಮನ್ನು. ನೀವೇ ನಮಗೆ ಇಂಕ್ರಿಮೆಂಟ್ ಕೊಡೋದು ಬೇಡ, ಅಥವಾ ನೀವು ಹೆಚ್ಚಿನ ಸಂಬಳ ಕೊಡೋದು ಬೇಡ, ನಮ್ಮನ್ನು ವಿಲೀನಗೊಳಿಸ್ರಿ. ನಮ್ಮನ್ನ ಹಿಂದಕ್ಕಿಟ್ಟು ಅವ್ರಿಗೆ ಆರಿಂದ ಎಂಟಕ್ಕೆ ಬಂದಾರ, ಅವ್ರಿಗೆ ಹೈಸ್ಕೂಲ್ ಪ್ರಮೋಷನ್ ಕೊಡ್ತಾರೆ. ನಾವು ಓದಿವಲ್ರಿ, ನಾವು ಬಿ ಎಡ್ ಮಾಡ್ತೀವಲ್ರಿ, ನಾವು M A M Phil ಮಾಡೋದು. ನಾನೇ M A Kannada, optional Kannada promotion ಇಲ್ಲ ನಮಗೆ. ಇಪ್ಪತ್ತು ನಿಮಿಷ ಒಂದು ಮುಖ್ಯೋಪಾಧ್ಯಾಯರಾಗಿ ಬರ್ತೀವಿ ಇಲ್ಲ, ಉದಾಹರಣೆ ಹೇಳಿಬಿಟ್ಟಿದ್ದೀನಿ. ಹಾಗಾಗಿ ಈ ಅನ್ಯಾಯವನ್ನು ಖಂಡಿಸಿ ಹನ್ನೆರಡನೇ ತಾರೀಕು ಅತ್ಯಂತ ಬೃಹತ್ ಮೊತ್ತದ ಹೋರಾಟ ಫ್ರೀಡಂ ಪಾರ್ಕ್ನಲ್ಲದ. ದಯವಿಟ್ಟು ಇದನ್ನು ಪತ್ರಿಕಾ ಮಾಧ್ಯಮದವರು ಹೆಚ್ಚಿಗೆ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ನಾನು ಹೆಸರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
Vegasri gold and diamonds వాళ్ళు సింధనూర్లో కూడా ఆగస్ట్ టెన్త్ మరియు ఎలెవెన్త్ తేదీల్లో ఒక బ్రైడల్ ఈవెంట్ ని కండక్ట్ చేస్తున్నారు. అండ్ వెన్యూ వచ్చి Club Kakatiya in Sindhanur. So don't miss it.
Amrutha foundation ವತಿಯಿಂದ ಶ್ರೀಕೃಷ್ಣ ದೇವರಾಯ ವಿದ್ಯಾಸಂಸ್ಥೆಯ ಆವರಣದಲ್ಲಿರುವ ಪದ್ಮಾವತಿ ಆರೋಗ್ಯಧಾಮ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ಕೃಷ್ಣದೇವರಾಯ ಶಿಕ್ಷಣ ಸಂಸ್ಥೆ ವತಿಯಿಂದ ಪಿ ವಿ ರಾವ್ ದಂಪತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಪಿ ವಿ ರಾವ್ ದಂಪತಿಗಳು ತಮ್ಮ ಅಮೃತ ಫೌಂಡೇಶನ್ ವತಿಯಿಂದ ಕೃಷ್ಣದೇವರಾಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಪದ್ಮಾವತಿ ಆರೋಗ್ಯಧಾಮ ಹೆಸರಿನ ಆಸ್ಪತ್ರೆಯನ್ನು ಕಟ್ಟಿಸಿದ್ದು, ಇಂದು ಅದರ ಉದ್ಘಾಟನಾ ಸಮಾರಂಭ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ ಸಂದರ್ಭದಲ್ಲಿ ತಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಆರೋಗ್ಯ ಸುಧಾರಣೆಗೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಬಡವರಿಗೆ ಈ ಆಸ್ಪತ್ರೆಯ ಸೇವೆ ಲಭಿಸಲಿದ್ದು, ಈ ಸಂದರ್ಭದಲ್ಲಿ ಆಸ್ಪತ್ರೆ ಕಟ್ಟಡ ಉದ್ಘಾಟನೆ ನೆರವೇರಿಸಿದ ಪಿ ವಿ ರಾವ್ ದಂಪತಿಗಳಿಗೆ ಕೃಷ್ಣದೇವರಾಯ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ವತಿಯಿಂದ ಗೌರವ ಸನ್ಮಾನ ಮಾಡಿ ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪಿ ವಿ ರಾವ್, ಉಚಿತ ಎಂದು ಯಾವುದನ್ನು ತಾತ್ಸಾರ ಮಾಡದೆ ಎಲ್ಲರೂ ಈ ಆಸ್ಪತ್ರೆಯಿಂದ ಉತ್ತಮ ಆರೋಗ್ಯ ಸೇವೆ ಪಡೆಯಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ B Venkatrao, B Sriharsha, doctor Subbarao, M Nagesh, Navabharata Satyappa, Chitturi Srinivas, K Subbarao, doctor Nagamani ಸೇರಿದಂತೆ ಸಂಸ್ಥೆಯ ನಿರ್ದೇಶಕರು, ಶಿಕ್ಷಕರು ಹಾಜರಿದ್ದರು.
ಹಾಸ್ಟೆಲ್ ಕಟ್ಟಿದಾಗ ನಮ್ಮ ಮಕ್ಕಳಿಗೆ ನೋಡಿದಾಗ ಸ್ವಲ್ಪ ವಸತಿ ಬಂದಿಲ್ಲ ಅಂತೇಳಿ ನಮ್ಗೆ ಅನಿಸ್ತು.
ಅವಾಗ ನಮ್ಗೆ ಈಗ ಸೈನಿಕ್ ಸ್ಕೂಲ್ ಕೂಡ ಏನು ಆಗ್ತಲ್ಲ ಈಗ ಅವೆಲ್ಲ ಫೆಸಿಲಿಟೀಸ್ ಬೇಕಂದ್ರೆ ಈ ಥರ ಕಟ್ಟಿದ್ರೆ ಅವರೆಲ್ಲ ನಮಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಉದ್ದೇಶದಿಂದ ಈ ಒಂದು ಟ್ವೆಂಟಿ ಬೆಡ್ ಹಾಸ್ಪಿಟ್ಲಿಗೆ ಹತ್ತು ಮಂದಿ ಹೆಣ್ಣು ಮಕ್ಕಳಿಗೆ, ಹತ್ತು ಮಂದಿ ಗಂಡು ಮಕ್ಕಳಿಗೆ ವ್ಯವಸ್ಥೆ ಮಾಡ್ತಾರಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ವಿ. ಇದೆಲ್ಲ ಜನಕ್ಕೆ, ನಮ್ಮ ಸ್ಟೂಡೆಂಟ್ಸ್ಗೆ ಎಲ್ಲರಿಗೆ, ತಂದೆ ತಾಯಿಯವ್ರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಾನು ಬಯಸ್ತೇನೆ.
ಸಮುದಾಯ ಸಿಂಧನೂರು ನಾಟಕೋತ್ಸವ ಅಂಗವಾಗಿ ನಡೆಯುವ ಪ್ರೌಢಶಾಲಾ ಮಟ್ಟದ ಭಾಷಣ ಸ್ಪರ್ಧೆ ದಿನಾಂಕ ಹದಿಮೂರು ಎಂಟು ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಂಗಳವಾರ ತಾಲೂಕಾ ಪಂಚಾಯತ್ ಆವರಣದ ಸರ್ಕಾರಿ ನೌಕರರ ಭವನದಲ್ಲಿ ತಾಲೂಕಾ ಮಟ್ಟದ ಸ್ಪರ್ಧೆ ನಡೆಯಲಿದೆ ಎಂದು ಸಮುದಾಯ ಅಧ್ಯಕ್ಷರಾದ ಶರ್ಬಣ್ಣ ನಾಗಲಾಪುರ್ ತಿಳಿಸಿದ್ದಾರೆ.
ಸಿಂಧನೂರು ಸಮುದಾಯ ಇದೇ ತಿಂಗಳು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಮೂರು ದಿನಗಳ ಕಾಲ ನಡೆಯುವ ನಾಟಕೋತ್ಸವದ ಅಂಗವಾಗಿ ಸಿಂಧನೂರು ತಾಲೂಕು ಮಟ್ಟದ ಭಾಷಣ ಸ್ಪರ್ಧೆ ನಡೆಯುತ್ತಿದ್ದು, ಈಗಾಗಲೇ ಪ್ರೌಢಶಾಲಾ ಮಟ್ಟದಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ತಾಲೂಕು ಮಟ್ಟದ ಸ್ಪರ್ಧೆಯನ್ನು ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕಾ ಪಂಚಾಯಿತಿ ಆವರಣದ ಸರ್ಕಾರಿ ನೌಕರರ ಭವನದಲ್ಲಿ ಏರ್ಪಡಿಸಲಾಗಿದೆ. ಈಗಾಗಲೇ ತಾಲೂಕಿನ ಪ್ರೌಢಶಾಲಾ ಮಟ್ಟದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯುವ ತಾಲೂಕಾ ಮಟ್ಟದ ಸ್ಪರ್ಧೆಯಲ್ಲಿ ತಮ್ಮ ಶಾಲಾ ವಿದ್ಯಾರ್ಥಿಗಳನ್ನು ಕಳುಹಿಸಿಕೊಡಲು ಶಾಲಾ ಮುಖ್ಯಸ್ಥರಲ್ಲಿ ಸಮುದಾಯ ಸಂಘಟನೆಯ ಅಧ್ಯಕ್ಷ ಶರ್ಬಣ್ಣ ನಾಗ್ಲಾಪುರ್ ತಿಳಿಸಿದ್ದಾರೆ.
ಈ ದಿನಾಂಕ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಸಮುದಾಯದಿಂದ ನಡೆಸ್ತಕ್ಕಂಥ ನಾಟಕೋತ್ಸವದ ಪೂರ್ವಭಾವಿಯಾಗಿ ನಾವು ಈಗಾಗಲೇ ಪ್ರೌಢಶಾಲೆಗಳಲ್ಲಿ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಆ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥವರು ಈಗ ಇದೇ ತಿಂಗಳು ಹದಿಮೂರನೇ ತಾರೀಕಿಗೆ ತಾಲೂಕಾ ಪಂಚಾಯಿತಿಯ ಆವರಣದಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯ ನೌಕರರ ಭವನದಲ್ಲಿ ಬಂದು ಈ ತಾಲೂಕಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂಥೇಳಿ ಎಲ್ಲ ಶ ತಾಲೂಕಿನ ಎಲ್ಲ ಪ್ರೌಢಶಾಲಾ ಕಾಲೇಜುಗಳ ವಿದ್ಯಾರ್ಥಿ ಮತ್ತು ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ತೇನೆ ಬರ್ಬೇಕಂಥೇಳಿ.
ಗಂಗಾವತಿ ರಸ್ತೆಯಲ್ಲಿರುವ ತುಂಗಭದ್ರಾ ಸೌಹಾರ್ದ ಸಹಕಾರಿಯ ನೂತನ ಮೂರನೇ ಮಹಡಿ ಉದ್ಘಾಟನಾ ಸಮಾರಂಭವು ಹನ್ನೊಂದು ಎಂಟು ಇಪ್ಪತ್ನಾಲ್ಕರ ರವಿವಾರ ನಡೆಯಲಿದೆ ಎಂದು ಅಧ್ಯಕ್ಷರಾದ ಕೆ ವಿರೂಪಾಕ್ಷಪ್ಪನವರು ತಿಳಿಸಿದ್ದಾರೆ.
ಇಂದು ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಮ್ಮ ತುಂಗಭದ್ರಾ ಸಹಕಾರಿ ಸಂಘದ ಮೂರನೇ ಮಹಡಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ರವಿವಾರ ನಡೆಯಲಿದೆ. ಸದಸ್ಯರು ಭಾಗವಹಿಸಲು ತಿಳಿಸಿದ ಅವರು, ಸಹಕಾರಿ ಸಂಘಗಳ ಕುರಿತು ತಿಳಿಸುತ್ತಾ, ಸಹಕಾರಿ ಸಂಘಗಳು ಸಮಾಜದ ದೃಷ್ಟಿಯಿಂದ ಉತ್ತಮ ಬೆಳವಣಿಗೆ. ಕೇಂದ್ರ ಸರ್ಕಾರ ರಾಷ್ಟ್ರ ಮಟ್ಟಕ್ಕೆ ಸಹಕಾರಿ ಸಂಘಗಳನ್ನು ಬೆಳವಣಿಗೆ ಮಾಡುವ ಉದ್ದೇಶ ಹೊಂದಿದೆ. ದೇಶದಲ್ಲಿರುವ ಲಕ್ಷಾಂತರ ಸಹಕಾರಿ ಸಂಘಗಳಿಂದ ಯುವಕರಿಗೆ ಉದ್ಯೋಗ ಸಿಗುತ್ತಿದೆ. ಸಣ್ಣ ಉದ್ಯಮದಾರರಿಂದ ಹಿಡಿದು ಮಧ್ಯಮ ಉದ್ಯಮದಾರರಿಗೆ ಸಹಕಾರಿ ಸಂಘಗಳು ಅನುಕೂಲವಾಗಿವೆ. ತಾಲೂಕಿನಲ್ಲಿ ನೂರ ಐವತ್ತು ಸಹಕಾರಿ ಸಂಘಗಳಿದ್ದು ಸಮಪಾಲು, ಸಮಬಾಳು, ಸಮಾನತೆಯನ್ನು ಕಾಪಾಡಲು ಶ್ರಮಿಸುತ್ತಿವೆ. ಮುಂದೆ ಇನ್ನೂ ಹೆಚ್ಚಿನ ಸಹಕಾರಿ ಸಂಘಗಳು ಸ್ಥಾಪನೆ ಆಗಲಿವೆ ಎಂದರು. ಈ ಸಂದರ್ಭದಲ್ಲಿ ಸಿದ್ದರಾಮೇಶ್ ಮನ್ನಾಪುರ್, ಕೆ ಭೀಮಣ್ಣ, ಎಂ ಲಿಂಗಪ್ಪ ಸೇರಿದಂತೆ ಅನೇಕರಿದ್ದರು.
ನಮ್ಮ ಸಂಸ್ಥೆ ಈಗ ಒಟ್ಟು ಎಂಟು ಬ್ರ್ಯಾಂಚ್ಗಳನ್ನು ಹೊಂದಿರತಕ್ಕಂಥದ್ದು. ಸಿಂಧನೂರಲ್ಲಿ ಎರಡು, ತುರ್ಗಾಳಲ್ಲಿ ಒಂದು, ಗಾಂಧಿನಗರದಲ್ಲಿ ಒಂದು, ಜವಳಗೇರಾದಲ್ಲಿ ಒಂದು, ಲಿಂಗಸೂರಲ್ಲಿ ಒಂದು, ಸಿರುಗುಪ್ಪದಲ್ಲಿ ಒಂದು ಮತ್ತು ಗಂಗಾವತಿಯಲ್ಲಿ ಒಂದು. ಇದು ಒಟ್ಟು ಎಂಟು ಬ್ರ್ಯಾಂಚ್ಗಳನ್ನು ಇವತ್ತು ನಾವು ಹೊಂದಿರತಕ್ಕಂಥದ್ದು. ಸುಮಾರು ನಲವತ್ತು ಜನ ಸಿಬ್ಬಂದಿಗಳು ಇವತ್ತು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಾರ್ವಜನಿಕ ಸಂಪತ್ತು ಕೊಳ್ಳೆ ಹೊಡೆಯುತ್ತಿರುವ ಕಾರ್ಪೊರೇಟ್ ವಿರುದ್ಧ ಎಸ್ ಕೆ ಎಂ ಪ್ರತಿಭಟನೆ. ತಮ್ಮ ನೆಚ್ಚಿನ ಉಪನ್ಯಾಸಕರಿಗೆ ಸನ್ಮಾನ ಮಾಡದ್ದಕ್ಕಾಗಿ ವಿದ್ಯಾರ್ಥಿಗಳಿಂದ ಗಲಾಟೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಆಗಸ್ಟ್ ಹನ್ನೆರಡರಂದು ಬೃಹತ್ ಪ್ರತಿಭಟನೆ. ಕೃಷ್ಣದೇವರಾಯ ಶಿಕ್ಷಣ ಸಂಸ್ಥೆಯಿಂದ ಪಿ ವಿ ರಾವ್ ದಂಪತಿಗಳಿಗೆ ಗೌರವ ಸನ್ಮಾನ. ಆಗಸ್ಟ್ ಹದಿಮೂರು ಮಂಗಳವಾರದಂದು ತಾಲೂಕು ಮಟ್ಟದ ಭಾಷಣ ಸ್ಪರ್ಧೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.